ಕರೆಂಟ್ ಇಲ್ಲದೆ ಪರದಾಡಿದ ಸರ್ಕಾರಿ ಆಸ್ಪತ್ರೆಯ ರೋಗಿಗಳು. ಪ್ರತಿಭಟನೆಗೆ ಇಳಿದ ಕರವೇ ಕಾರ್ಯಕರ್ತರು. ಆಸ್ಪತ್ರೆಯಲ್ಲಿ ರೋಗಿಗಳ ಗೋಳು ಕೇಳುವವರಿಲ್ಲ, ಹೇಳುವವರೂ ಇಲ್ಲ. ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಒಂದಲ್ಲ ಒಂದು ಸಮಸ್ಯೆ ಪ್ರತಿನಿತ್ಯ ಉಂಟಾಗುತ್ತಿದೆ. ಆಸ್ಪತ್ರೆಯಲ್ಲಿ ರೋಗಿಗಳ ಗೋಳು ಕೇಳುವವರಿಲ್ಲ, ಹೇಳುವವರಿಲ್ಲ ಎಂಬಂತಾಗಿದೆ. ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ವಿದ್ಯುತ್ ಸೌಲಭ್ಯದಿಂದ ರೋಗಿಗಳು ವಂಚಿತರಾಗಿದ್ದು, ಅದರತ್ತ ಗಮನಹರಿಸದ ಅಧಿಕಾರಿಗಳು ಹಾಗೂ ಚುನಾಯಿತ ಪ್ರತಿನಿಧಿಗಳು ವಿರುದ್ಧ ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರಾದ ಅಗ್ರಹಾರ ಮೋಹನ್ ನೇತೃತ್ವದ ತಂಡರವರು ದಿಢೀರ್ ಪ್ರತಿಭಟನೆಗೆ ಇಳಿಯಿತು. ಪ್ರತಿಭಟನೆ ಮಾಡುತ್ತಾ ಮಾತನಾಡಿದ ಕರವೇ ಅಧ್ಯಕ್ಷರು, ಇಂದು ಮಧ್ಯಾಹ್ನ ಮೂರು ಗಂಟೆಗೆ ನನ್ನ ಪತ್ನಿಯನ್ನು ಆರೋಗ್ಯದ ಸಮಸ್ಯೆಗಾಗಿ ಆಸ್ಪತ್ರೆಗೆ ದಾಖಲಿಸಿದ್ದು, ಒಂದು ಗಂಟೆಗಳ ಸಮಯವಾದರೂ ವೈದ್ಯರು ಮಾತ್ರ ಕ್ಯಾರೆ ಅಂದಿಲ್ಲ. ಹಾಗೂ ಆಸ್ಪತ್ರೆಯಲ್ಲಿ ಸುಮಾರು ಎರಡು ಗಂಟೆಗಳ ಕಾಲ ಕರೆಂಟ್ ಹೋಗಿದ್ದು, ರೋಗಿಗಳು ಕಗ್ಗತ್ತಲಿನಲ್ಲಿ ಕಾಲ ಕಳೆಯುವ ಪರಿಸ್ಥಿತಿ ಉಂಟಾಯಿತು. ಆಸ್ಪತ್ರೆಯ ವೈದ್ಯರು ಸೂಕ್ತ ರೀತಿಯಲ್ಲಿ ರೋಗಿಗಳಿಗೆ ಚಿಕಿತ್ಸೆ ನೀಡದೇ ಇರುವ ಕಾರಣ ರೋಗಿಗಳು ಖಾಸಗಿ ಆಸ್ಪತ್ರೆಗಳ ಕಡೆ ಮುಖ ಮಾಡುವ ಪರಿಸ್ಥಿತಿ ಉದ್ಭವವಾಗಿದೆ. ಆಸ್ಪತ್ರೆಯಲ್ಲಿ ಸುಮಾರು ಎರಡು ಗಂಟೆಗಳ ಕಾಲ ವಿದ್ಯುತ್ ಸೌಲಭ್ಯ ಕಡಿತಗೊಂಡಿದ್ದು, ಕನಿಷ್ಠ ಪಕ್ಷ ಆಸ್ಪತ್ರೆಯಲ್ಲಿ ಯುಪಿಎಸ್ ಹಾಗೂ ಜನರೇಟರ್ ವ್ಯವಸ್ಥೆ ಇಲ್ಲ ಎಂದು ದೂರಿದರು. ಆಸ್ಪತ್ರೆಯಲ್ಲಿ ಭ್ರಷ್ಟಾಚಾರ ತಾಂಡವಾಡುತ್ತಿದ್ದರು ಮೇಲಾಧಿಕಾರಿಗಳು ಹಾಗೂ ಸಚಿವರು ಈ ಕೂಡಲೇ ಗಮನಹರಿಸದಿದ್ದರೆ ಬೃಹತ್ ಬಾರಿ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಪ್ರತಿಭಟನೆಯ ವಿಷಯ ತಿಳಿದ ತಕ್ಷಣ ಆಸ್ಪತ್ರೆಯ ಆಡಳಿತ ಅಧಿಕಾರಿ ಡಾ. ಸಂತೋಷ್ ಕುಮಾರ್ ಭೇಟಿ ನೀಡಿ ಪ್ರತಿಭಟನಾಕಾರರನ್ನು ಮನವೊಲಿಸಲು ಪ್ರಯತ್ನಿಸಿ ಮುಂದೆ ಈ ರೀತಿ ಆಗದಂತೆ ನೋಡಿಕೊಳ್ಳುವ ಭರವಸೆ ನೀಡಿದ ನಂತರ ಪ್ರತಿಭಟನೆಯನ್ನು ಹಿಂಪಡೆಯಲಾಯಿತು.
ಸರ್ಕಾರಿ ಆಸ್ಪತ್ರೆ ಆಡಳಿತ ಅಧಿಕಾರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಆರೋಗ್ಯ ಅಧಿಕಾರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಆಡಳಿತ ಅಧಿಕಾರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಆರೋಗ್ಯ ಅಧಿಕಾರಿಗೆ ಧಿಕ್ಕಾರ.
ಕುಂದು ಕೊರತೆಗಿಲ್ಲ ಹಾಸ್ಪಿಟ್ಲು.
ಇಲ್ಲಿ ನ್ಯಾಯ ನಡೆಯಲ್ಲ.
ಅದು ಆಕ್ಷನ್ ತಗೊಂಡ್ ಅಲ್ಲ, ಅದು ಆಕ್ಷನ್ ತಗೊಂಡಿದ್ದಾರಲ್ಲ. ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ನೀವು ಒಂದು ಇದು ಮಾಡಿದ್ರು ನೋಡಿ.
ನಾನು ಬರ್ತೀನಿ. ಅಡ್ಮಿಟ್ ಮಾಡಿದೆ, ಆದರೆ ಅವರು ದಾಖಲು ಮಾಡಿದಾಗ ಇಲ್ಲಿರುವಂಥ ಯಾವುದೇ ಡಾಕ್ಟ್ರು ಸರಿಯಾಗಿ ಸ್ಪಂದಿಸಲಿಲ್ಲ. ಸಿಬ್ಬಂದಿ ಕೂಡ ಸರಿಯಾಗಿ ಕರೆಂಟ್ ಇಲ್ಲ, ನಮ್ಗೆ ಯು ಪಿ ಎಸ್ ಇಲ್ಲ, ಜನ್ರೇಟರ್ ಇಲ್ಲ ಅಂತೇಳ್ಬಿಟ್ಟು ತುಂಬ ಬೇಜವಾಬ್ದಾರಿಗೆ ಮಾತಾಡೋವಂಥದ್ದು. ಇವ್ರು ಯಾವುದೇ ರೀತಿಯಾದಂಥ ಸ್ಪಂದನೆ ಆಗಿ ಸಿಗ್ತಾ ಇಲ್ಲ. ಚಿಂತಾಮಣಿಯಲ್ಲಿ ಸಾರ್ವಜನಿಕ ಆಸ್ಪತ್ರೆ ವ್ಯಾಪಾರದ ವ್ಯವಸ್ಥೆ ಆಗಿದೆ, ವ್ಯಾಪಾರದ ವ್ಯವಸ್ಥೆ ಆಗಿದೆ. ಯಾವುದೇ ರೀತಿಯಾದಂಥ ಸ್ಪಂದನೆ ಸರಿಯಾಗಿ ಸಿಗ್ತಾ ಇಲ್ಲ. ನಾವು ನಮ್ಮದೇ ಆದಂಥ ಸಮಸ್ಯೆ ಇವತ್ತು ನಾನು ನಿಮ್ಗೆ ಹೇಳ್ತಾ ಇಲ್ಲ. ಸುಮಾರು ಇದಕ್ಕೆ ಮುಂಚೆನೆ ನಾನು ಒಬ್ಬ ಜಯಂತಿ ಮೇಡಮ್ ಆಗಿರ್ಬೋದು, ಜಯರಾಮ್ ರೆಡ್ಡಿ ಅವರಾಗಿರ್ಬೋದು, ವಾಣಿ ರೆಡ್ಡಿ ಆಗಿರ್ಬೋದು, ಇಲ್ಲ ಸಂತೋಷ್ ಡಾಕ್ಟರ್ ಅವರಾಗಿರ್ಬೋದು, ಎಲ್ರಿಗೂ ನಾನು ಅವ್ರಿಗೆ ಮನವಿ ಪತ್ರ ಕೊಟ್ಟಿದ್ದೀನಿ. ಯಾವುದೇ ರೀತಿಯಾದಂಥ ಸ್ಪಂದನೆ ಸಿಕ್ಕಲಿಲ್ಲ.
ಅವರು ಯಾ ಏನು ಮಾಡ್ಕೊಂಡಿದ್ದಾರೆ ಅಂದರೆ, ಇವತ್ತಿನ ಪರಿಸ್ಥಿತಿಯಲ್ಲಿ ಸಾರ್ವಜನಿಕ ಆಸ್ಪತ್ರೆನ ವ್ಯಾಪಾರದ ದಂಧೆ ಹಾಗೂ ಯಾರು ಹೋರಾಟ ಮಾಡಿರ್ತಾರೋ ಅವ್ರ ಮೇಲೆ ಒಂದು ದ್ವೇಷಪೂರಿತ ದ್ವೇಷಪೂರಿತ ವ್ಯವಹಾರ ಮಾಡುವಂತಂತೂ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಆದ್ರಿಂದ ನಲವತ್ತು ನಿಮಿಷ ಆಗಿದೆ ನಮ್ಮ ಶ್ರೀಮತಿಯವ್ರನ್ನ ಇಲ್ಲಿ ಕರ್ಕೊಂಬಂದು, ಕರೆಂಟ್ ಇಲ್ಲ, ಜನರೇಟರ್ ಇಲ್ಲ. ಈ ರೀತಿ ನಿರ್ಮಾಣ ಆದರೆ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ಒಬ್ಬ ವ್ಯಾಪಾರ ವ್ಯವಸ್ಥಿತವಾದಂಥ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಆಗ್ಬೋದು, ಕೋಲಾರ ಜಿಲ್ಲೆಗಾಗಿರ್ಬೋದು, ಅವಿಭಾಜ್ಯದ ಜಿಲ್ಲೆಗೆ ಒಂದು ಚಿಂತಾಮಣಿ ಒಂದು ಹೆಸರುವಾಸಿಯಾದಂಥ ತಾಲೂಕಾಗಿರ್ಬೋದು. ಆ ತಾಲೂಕಲ್ಲಿ ಸುಮಾರು ಹೋರಾಟಗಾರರಿದ್ದಾರೆ, ಸುಮಾರು ಸಂಘ ಸಂಸ್ಥೆಗಳಿದೆ. ಇವತ್ತಿನ ದಿನಮಾನಗಳಲ್ಲಿ ನಮ್ಮ ಚಿಂತಾಮಣಿ ಕ್ಷೇತ್ರದಲ್ಲಿ ಸಚಿವರಾಗಿದ್ದಿರುವಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಇದನ್ನು ಸುಧಾರಣೆ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿತ್ತು. ಆದರೆ ಯಾವುದೇ ರೀತಿಯಾದಂಥ ಸುಧಾರಣೆ ಅವ್ರು ಮಾಡಲಿಲ್ಲ ಅಂತೇನೆ ಇವತ್ತು ನಿಮ್ಮ ಮಾಧ್ಯಮಗಳ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಬ್ಬ ನಗರಸಭೆ ಸದಸ್ಯರಿಗೆ ಈ ರೀತಿ ಪರಿಸ್ಥಿತಿ ಆದ್ರೆ ಒಬ್ಬ ಬಡಬಗ್ರ ಪರಿಸ್ಥಿತಿ ಏನು, ಒಬ್ಬ ಸಾರ್ವಜನಿಕರ ಪರಿಸ್ಥಿತಿ ಏನು? ಇದೇ ಹಿಂದಿನ ದಿನಗಳಲ್ಲಿ ನಮ್ಮ ಅಣ್ಣನ ಮಗನ ಕರ್ಕೊಂಡ್ ಬಂದಾಗ ಆಂಬ್ಯುಲೆನ್ಸ್ಗೆ ಎರಡು ಸಾವಿರ ಕೇಳ್ತಾರೆ, ಒಬ್ಬರು ಮೂರು ಸಾವಿರ ಕೇಳ್ತಾರೆ, ಮತ್ತೆ ಇಬ್ಬರನ್ನು ಮೂವನ್ನ ಸೇರಿಸಿ ಒಂದೇ ಆಂಬ್ಯುಲೆನ್ಸ್ ಅಲ್ಲಿ ನೀವು ಇವನ್ನ ಕರ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣನ ಮಗನಿಗೆ ಹೇಳ್ತಾರೆ. ಆದ್ರೂ ಕೂಡ ಆದ್ರೂ ಕೂಡ ನಾವಿವತ್ತು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿದ್ದೀವಿ, ಅವತ್ತು ದಾಖಲು ಮಾಡಿದ್ದೀವಿ ಚಿಕ್ಕಬಳ್ಳಾಪುರದಲ್ಲಿ. ಆದ್ರೂ ಕೂಡ ನನ್ನ ಮಗ ಇವತ್ತು ಉಳಿಲಿಲ್ಲ, ನಮ್ಮ ಅಣ್ಣನ ಮಗ ಇವತ್ತು ಉಳಿಲಿಲ್ಲ. ಆ ದುಃಖ ನಮ್ಮಲ್ಲಿದೆ. ಇಲ್ಲಿ ಯಾವುದೇ ರೀತಿಯಾದಂಥ ಆಡಳಿತ ವ್ಯವಸ್ಥೆ ಸರಿ ಇಲ್ಲ ಇವತ್ತು.